ಎಲ್ಲಿರೋದು ಮಗ ಅದು? ಸಿಗರೇಟ್ ಸೇದ್ತಾ ಇದೆಯಾ? ಎಲ್ಲಿರೋದು ನೀನು?
ಒಂದು ನಿಮಿಷ.
ಐ, ಎತ್ ಎತ್ಕೊ ಎತ್ಕೊಳ್ಳ ಅಲ್ಲಿ, ಎತ್ ಎತ್ಕೊಳ್ಳ ಹೇಳ್ತೀನಿ.
ಏನಾಗಿಲ್ಲ, ಏನಾಗಿಲ್ಲ, ಒಂದು ನಿಮಿಷ, ಏನಾಗಿಲ್ಲ ಬಿಡಿ.
ಕೈಯಲ್ಲಿ ಹಿಡ್ಕೊಳ್ಳಿ, ಎತ್ಕೊಳ್ಳ ಅಲ್ಲಿ, ಆಮೇಲೆ ಬಿಡ್ತೀನಿ, ಎತ್ಕೊಳ್ಳ ಹೇಳ್ತೀನಿ. ಹಚ್ಚೋದು ಹಚ್ಚೋದು ಅಲ್ಲ ಕಣ, ಹಚ್ಚೋದು ಹೇಳ್ತೀನಿ, ಹಚ್ಚೋದು ಸಿಗರೇಟ್ ಹಚ್ಚೋ.
ಅದು ಇಲ್ಲ, ನಾನು ತಮಿಳ್ನಾಡು.
ಬಿಗಿ ಬಿಡ್ಲಿ. ತಮಿಳ್ನಾಡನ್ನು ಆಗ್ಲಿ ಕಣ, ನೀನು ಈಗ ಸಿಗರೇಟ್ ಏನಕ್ಕೆ ಸೇದ್ತಾ ಇದೆಯಾ?
ಟೆನ್ಷನ್ ಜಾಸ್ತಿ, ಫೋನ್ ಮಿಸ್ ಆಗುತ್ತೆ.
ಏನ್ ಟೆನ್ಷನ್ನು? ಯಾವ್ದು ಮಿಸ್ಸು?
Phone Oppo F twenty seven Pro Plus auto.
ಎಲ್ಲಿ ಎಲ್ಲಿ Complaint ಹಾಕೊಟ್ಟಿಲ್ಲ? ಏನ್ ಎಲ್ಲಿ ತಗೊಂಡಿದ್ ನೀನು?
ಅದು ನಮ್ಮ ಅಣ್ಣ ಇಲ್ಲಿ ತಮಿಳ್ನಾಡು.
ಇದೆಲ್ಲಿ ರಿಸಿಪ್ಟ್ ಅಲ್ಲಿ ಎಲ್ಲೈತೆ ರಿಸಿಪ್ಟು?
ಇದು ನನ್ನ ಹತ್ರ ಇದೆ, ಇದೆ
ಹಾ, ಏನ್ ಮಾಡುವಿ? ಏನು ಯಾವ ಫೋನ್ ಎಷ್ಟದು?
ಇಪ್ಪತ್ತೆಂಟು ಸಾವಿರ.
ಹಾ, ಎಲ್ಲಿ ಮಿಸ್ ಆಯ್ತು?
ಇದು ಆಟೋಲಿ ಮಿಸ್ ಆಗುತ್ತೆ.
ಹಾ, ಆಟೋ ಎಲ್ಲಿ?
ಬಿಲ್ ಇದೆ, ಆಟೋ ನಂಬರ್ ಗೊತ್ತಿಲ್ಲ.
ಆಟೋ ನಂಬರ್ ಯಾವ್ದಿದು?
ಅದು ಬಿಲ್ಲ ನನ್ನ ಫೋನ್ ನಂಬರ್.
ಹಾ, ನೀನು ಇವಾಗ ನಿನಗೆ ಐನೂರು ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ನೀನು. ಇಲ್ಲ ಸ್ಟೇಷನ್ಗೆ ಹೋಗ್ಬೇಕು
अच्छा, ठीक है।
ನೀನು. ಇಲ್ಲಿ ಪಬ್ಲಿಕ್ ಅಲ್ಲಿ ಸೇರ್ಬೋದಾ? ಎಲ್ಲಿರೋದು ಮನೆ?
ಮನೆಯಲ್ಲಿ ಗೋವಿಂದರಾಜನಗರ.
ಮನೆ ಎಲ್ಲ ಇರೋದು? ಏನ್ ಕೆಲಸ ಮಾಡ್ತೀಯಾ?
ಕೆಲಸ ಏನು ಮಾಡೋದು ಅದೇ ಕೆಲಸ ಮಾಡೋದು ಇಲ್ಲಿ ಸುಮ್ಮನೆ ಇರ್ತೀನಿ ಮನೇಲಿ,
ಏನ್ ಕೆಲಸ ಮಾಡ್ತೀಯಾ? ಮತ್ತೇನ್ ಮಾಡ್ತೀಯಾ? ಸುಮ್ಮನೆ ಅಂದ್ರೆ ಸುಮ್ಮನೆ ಅಂದ್ರೆ ಸುಮ್ಮನೆ ಅಂದ್ರೆ ಏನ್ ಮಾಡ್ತೀಯಾ?
ಏನು ಮಾಡೋದು.
ಮತ್ತೆ ಸ್ಟೇಷನ್ಗೆ ಬರ್ಬೇಕು ನೀನೀಗ.
अभी मजा आएगा ना भिड़ो।
ನೀನು ಸಿಗರೇಟ್ ಸೇದ್ತಾ ಇದೆಯಾ, ಐನೂರು ರೂಪಾಯಿ ಪೆನಾಲ್ಟಿ ಆಗುತ್ತೆ. ಇದು ಪಾರ್ಕ್ ಐತಿ ಇಲ್ಲಿ, ಹೌದು.
ಐನೂರು ಐನೂರು ರೂಪಾಯಿ ಇಲ್ಲ, ನಾನು
ಐನೂರು ರೂಪಾಯಿ ಕೊಡು, ಇಲ್ಲ ಸ್ಟೇಷನ್ಗೆ ಬಾ. ಬಾ ಕುತ್ಕೋ ಬಾ ಗಾಡೀಲಿ ಬಾ, ಅಲ್ಲಿ ಬಾ, ಇಲ್ಲಿ ಕುತ್ಕೋ ಬಾ ಇಲ್ಲಿ.
ಇನ್ನೂರು ರೂಪಾಯಿ ಇದೆ ಅಷ್ಟೇ. ನಾನು ನಿಜಾನ ಇನ್ನೂರು ರೂಪಾಯಿ ಇಲ್ಲ.
ಇಲ್ಲ ಆಗಲ್ಲ, ಐನೂರು ರೂಪಾಯಿ ಆಗುತ್ತೆ ಅದು.
ಅಯ್ಯೋ ಅಯ್ಯೋ,
ಅಲ್ಲಿ ಬಾ ಸ್ಟೇಷನ್ ಅಲ್ಲಿ, ಬಾ ಸ್ಟೇಷನ್ಗೆ ಹೋಗೋಣ.
ಒಂದು ನಿಮಿಷ, ಒಂದು
ಅಲ್ಲ ಏನು ಕೊಡಿ ಇಲ್ಲಿ ಮೊಬೈಲು.
ಮೊಬೈಲ್ ಅದೇನಾಗಿಲ್ಲ, ಸಿಮ್ ಇಲ್ಲ ಯಾವುದಿಲ್ಲ.
ಮತ್ತೆ ಮತ್ತೆ ನೀನು ಇಲ್ಲಿ ಜನ ಬಿಡೋ ಪ್ರದೇಶದಲ್ಲಿ ಸಿಗರೇಟ್ ಸೇದ್ತಾ ಆ ಅಲ್ಲ, ಈಗ ಮಾಡ್ದಲ್ಲ, ಈಗ ಇದಕ್ಕೆ ಐನೂರು ರೂಪಾಯಿ ಪೆನಾಲ್ಟಿ ಆಗುತ್ತೆ.
ಸಾರಿ ನಾನು ಮಾಡೋದು ಮಾಡಬೇಡ, ನನ್ನ ತಮ್ಮ ಪ್ಲೀಸ್
ಏನ್ ಬಿಟ್ಬಿಡ್ಬೇಕು? ಸಿಗರೇಟ್ ಸೇದೋದು ತಪ್ಪುತ್ತಾನೆ, ಮತ್ತೆ ಯಾಕೆ ನೀವು ಸೇದ್ತೆ?
ತಪ್ಪು ತಾನೆ. ನಾನು ಬಿಡೋಣ, ಅದು ಸಿಗರೇಟ್ ಬಿಟ್ಟು ಬಿಟ್ಬಿಡಿ.
ಹಾ, ಯಾವಾಗ ಬಿಟ್ಬಿಡ್ತೀಯಾ?
ಕನ್ನಡ ಬರಲ್ಲ ನನಗೆ, ಸ್ವಲ್ಪ
ಈಗ ಮಾತಾಡ್ತಾ ಇದೆಯಲ್ಲ ಕನ್ನಡನೇ, ಕನ್ನಡ ಬರಲ್ಲ ಅಂತ ಹೇಳಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ ಆಮೇಲೆ.
ಅದು ಸ್ವಲ್ಪ ಬರುತ್ತೆ ಅಷ್ಟೇ.
ಹಾ, ಮತ್ತೆ ಬಾ ಸ್ಟೇಷನ್ಗೆ ಹೋಗೋಣ, ಬಾ ಸ್ಟೇಷನ್ಗೆ ಹೋಗೋಣ ಬಾ.
ಇಲ್ಲ ನಾನು
ಐನೂರು ರೂಪಾಯಿ ಆಗುತ್ತೆ, ಐನೂರು ರೂಪಾಯಿ ಆಗುತ್ತೆ.
ಐನೂರು ರೂಪಾಯಿ ಇಲ್ಲ ನಾನು.
ಸ್ಟೇಷನ್ಗೆ ಹೋಯ್ತು ಅಂದ್ರೆ ಕೋರ್ಟ್ ಕರ್ಕೊಂಡೋಗಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಕೋರ್ಟಿಂದ ನಿನ್ಗೆ ಬಿಡ್ತಾರೆ.
ನೀನು ಜನ ಬಿಡೋ ಪ್ರದೇಶದಲ್ಲಿ ಸಿಗರೇಟ್ ಸೇದೋದು ಜನಗಳಿಗೆ ಹಾನಿಕರ, ನಿನ್ನ ಹೆಲ್ತು ಕೂಡ ಹಾನಿಕರ. ನಿನ್ನ ಒಳ್ಳೇದಕ್ಕೆ ತಾನೇ ನಾವು ಇದು ಮಾಡ್ತಾ ಇರೋದು. ನೀನು ಹೆಂಗೆ ಹೆಂಗೆ ಸೇದ್ದೆ ನೀನು?
ಹಾಂ,
ಹೆಂಗೆ ಸೇದ್ದೆ? ಇಲ್ಲಿ ಸೇದ್ಬಾರ್ದು ಅಂತ ಗೊತ್ತಿಲ್ವಾ? ಸೇದ್ಬಾರ್ದು ಅಂತ ಗೊತ್ತಿಲ್ವನ?
ಗೊತ್ತಿಲ್ಲ ಗೊತ್ತಿಲ್ಲ ನಾನು ನಿಜಾನ.
ಪೊಲೀಸವ್ರು ಬರ್ತಾರೆ, ಸೇದ್ಬಾರ್ದು ಅಂತ ಗೊತ್ತಿಲ್ವಾ? ಇದು ಪಾರ್ಕ್. ಕನ್ನಡ ಮಾತಾಡ್ತೀಯ ಕರೆಕ್ಟಾಗಿ, ಕನ್ನಡ ಮಾತಾಡ, ಇಲ್ಲ ಅಂದ್ರೆ ಜಾಸ್ತಿ ಆಗುತ್ತೆ ಆಮೇಲೆ.
ಅಣ್ಣ ಸ್ವಲ್ಪ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಕನ್ನಡ ಸ್ವಲ್ಪ ಬರುತ್ತಣ್ಣ.
ಹಾ
ಇದು ನಿನ್ನೂ ಎರಡು ದಿನ ಆಯ್ತಣ್ಣ ಮೊಬೈಲ್ ಮಿಸ್ ಆಯಿತು.
ಹಾ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ನೀನು?
ಅದೇ ನಮ್ಮ ಅಣ್ಣ ಹತ್ರ ಹೇಳಿದ್ದೆ ನಾನು, ತಮಿಳ್ನಾಡು.
ಯಾವ ಊರಲ್ಲಿ? ತಮಿಳ್ನಾಡಲ್ಲಿ ಕಳೆದೋಯ್ತಾ?
ಇಲ್ಲ, ಇವಾಗ ಇಲ್ಲಿ ಗೋವಿಂದರಾಜ ನಗರ ಕಳ್ಳೋದು.
ಈಗ ಐನೂರು ರೂಪಾಯಿ ದಂಡ ಆಗುತ್ತೆ, ನಿನ್ ದಂಡ ಕಟ್ಟಬೇಕು.
ಐನೂರು ರೂಪಾಯಿ ಇಲ್ಲ ಅಣ್ಣ, ಮುನ್ನೂರು ರೂಪಾಯಿ ಇದೆ ನಿಜ ನಿಜಾನ.
ಇಲ್ಲ, ಆಗಲ್ಲ, ಐನೂರು ರೂಪಾಯಿ ದಂಡ ಇಲ್ಲ. ಬಸ್ ಸ್ಟೇಷನ್ಗೆ ಹೋಗೋಣ ಬಾ.
ಅದನ್ನೇ ಸಿಮ್ ತೊಗೊಂಡೇ ಹೋಗಿದ್ದೀನಿ ಅಣ್ಣ ನಾನು ನಾನು
ಯಾರು? ಆಯ್ತು, ಐನೂರು ರೂಪಾಯಿ ದಂಡ ಆಗುತ್ತೆ.
ಹಾಂ, ಐನೂರು ರೂಪಾಯಿ ಇಲ್ಲ ನನ್ನ ನಿಜಾನ.
ಮತ್ತೆ ಯಾಕೆ ತಿಂದೆ ಸಿಗರೇಟ್ ನೀನು?
ತಪ್ಪನ ಅದು, ತಪ್ಪು ತಾನ.
ತಪ್ಪು ತಾನೆ ನೀನು? ಹಾ, ಎಷ್ಟಾಯ್ತು ಇವಾಗ ಕಾಸು?
ಮುನ್ನೂರು ರೂಪಾಯಿ ಆಯ್ತಾ?
ಮುನ್ನೂರು ರೂಪಾಯಿ ಇದ್ರೆ ಪೆನಾಲ್ಟಿ ಆಗುತ್ತಾ? ಎಷ್ಟೇ ತೋರ್ಸು.
ನಿಜಾನ ಮುನ್ನೂರು ರೂಪಾಯಿ ಇದೆನಾ? ಮುನ್ನೂರ ಐವತ್ತು ರೂಪಾಯಿ ಇದೆ ಅಷ್ಟೇ.
ಹಾ ಹಾ
ಆಟೋಗೆ ಐದು ಐವತ್ತು ರೂಪಾಯಿ ಕೊಡ್ತೀನಿ. ಮುನ್ನೂರು ರೂಪಾಯಿ ಇದೆ ಅಷ್ಟೇನಾ? ಏನೇ ಇಲ್ಲ ನಿಜಾನ.
ಹಾ ಬೈಲಿ, ಅಲ್ಲೇ ಇಕ್ಕು, ಅಲ್ಲಿಕ್ಕು, ಸ್ಟೇಷನ್ಗೆ ಹೋಗೋಣ. ಬೈಲಿ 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 ಬೈಲಿ, ಬಾರ ಇಲ್ಲಿ, ಬಾರ ಇಲ್ಲಿ ಮಗ, ನಮ್ಗೆ ಬಾರ ಇಲ್ಲಿ.
ಹಾಂ ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ನಾನು ಬರ್ತೀನಿ, ಒಂದೇ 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 ನಿಮಿಷ. ಇಲ್ಲ ಅಣ್ಣ, ಅದು ಹಾಂ ಇಲ್ಲ
ಹಾ, ಅಲ್ಲ, ಇಲ್ಲಿ ಸಿಗರೇಟ್ ಸೇದ್ತಾರ ನೀನು?
ಇಲ್ಲ ಇಲ್ಲ, ತಪ್ಪಣ್ಣ ತಪ್ಪಣ್ಣ ಅದು
ಸೇದ್ಬೋದಾ? ಮತ್ತೆ ಯಾಕೈತೆ? ಬೈಲಿ ಇಲ್ಲಿ, ತಪ್ಪಾಯ್ತು ಅಂತ ಕೇಳೋದು. ಏ ಗುರು, ನೋಡಿ ಇಲ್ಲಿ ಇನ್ಸ್ಪೆಕ್ಟರ್ ಅವರೇ, ತಪ್ಪಾಯ್ತು ಅಂತ ಹೇಳು. ಸಿಗರೇಟ್ ಸೇದ್ಬಾರ್ದು, ತಪ್ಪಾಯ್ತು.
ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ,
ನಾ ಹೇಳ್ಕೊಟ್ಟಂಗೆ ಹೇಳು.
ತಪ್ಪಾಯ್ತಾ ಅಣ್ಣ, ತಪ್ಪಾಯ್ತಾ,
ಕ್ಯಾಮ್ರಾ
ಸಿಗರೇಟು ಸಿಗರೇಟ್ ಸೇದೋದು ತಪ್ಪಾಯ್ತು, ಯಾರು ಪಾರ್ಕಲ್ಲಿ ಹತ್ರ ಸೇದ್ಬೇಡಿ ಅಂತ ಹೇಳು.
ತಪ್ಪಾಯ್ತಣ್ಣ. ಸಿಗರೇಟ್ ಹೊಡಿದ್ರೆ ತಪ್ಪಾಯಿತು. ಪಾರ್ಕ್ ಹತ್ರ
ಹೆದರ್ಕೋಬೇಡ, ಪ್ರ್ಯಾಂಕ್ ಮಾಡು.
ಅಣ್ಣ, ಪ್ರ್ಯಾಂಕ್ ಅಣ್ಣ, ಪ್ರ್ಯಾಂಕ್ ಮಾ ಇಲ್ಲ, ಮನೆಯಲ್ಲೇ ಗೊತ್ತಿಲ್ಲ ನಾನು.
ಹಿಂಗೆಲ್ಲ ಮಾಡ್ಬಾರ್ದು ಪಬ್ಲಿಕ್ ಅಲ್ಲಿ.
ಏ ಇಲ್ಲ ಹೋಗ, ಅದೆಲ್ಲ ಹಾಕಲ್ಲ ಅದು.